ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Nagaಲೋಕಕ್ಕೆ ನಿಮ್ಗೆಲ್ಲ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಹಿರಿಯ ನಾಗರಿಕರ ಸಮಸ್ಯೆಗಳು ಮತ್ತೆ ಪರಿಹಾರಗಳು ಅನ್ನೋ ವಿಷಯದಲ್ಲಿ ನನ್ನ ಇವತ್ತಿನ ಅಂದ್ರೆ ಇಂದಿನ ಈ ವಿಡಿಯೋದಲ್ಲಿ ನಾನು ಮಾತನಾಡ್ತಾ ಇರೋ ವಿಷಯ ನಿದ್ರೆಯ ಸಮಸ್ಯೆ. ಹಿರಿಯ ನಾಗರಿಕರಿಗೆ ನಿದ್ರೆಯ ಸಮಸ್ಯೆ ಅತಿಯಾಗಿ ಕಾಡ್ತಾ ಇರುತ್ತೆ. ನಾನು ಸುಮಾರು ಸ್ನೇಹಿತರನ್ನ ಭೇಟಿಯಾಗಿದ್ದೀನಿ. ಅವರು ಹೇಳೋದಷ್ಟೇ, ರಾತ್ರಿ ಸರಿಯಾಗಿ ನಿದ್ರೆನೇ ಬರೋದಿಲ್ಲ ಸರ್, ನಿದ್ರೆನೇ ಬರೋದಿಲ್ಲ ಸರ್, ಏನ್ ಮಾಡೋದು ಗೊತ್ತಿಲ್ಲ, ಏನ್ ಮಾಡೋದು ಗೊತ್ತಿಲ್ಲ. ಔಷಧಿ ಅಂದ್ರೆ ಕೆಲವರು ಹೇಗಿದ್ದಾರೆ ಅಂತಂದ್ರೆ ನಿದ್ರೆಗೆ ಯಾವುದೋ ಒಂದು ಮೆಡಿಸಿನ್ ಕೂಡ ತಗೊಂಡು ನಿದ್ರೆ ಮಾಡುವ ಸ್ಥಿತಿಗೆ ಬಂದಿದ್ದಾರೆ. ಇದನ್ನ ನಾನು ಕಣ್ಣಾರೆ ಕೂಡ ನೋಡಿದೆ. ಸ್ನೇಹಿತರೆ, ತಮ್ಮಲ್ಲಿ ಒಂದು ವಿನಂತಿ, ಈಗಾಗಲೇ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆಲ್ಲ ಧನ್ಯವಾದಗಳು. ಜೊತೆಗೆ ಮಾಡಿಲ್ಲ ಅಂದ್ರೆ ಖಂಡಿತವಾಗಿ ನನ್ನ ಈ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ಮತ್ತೆ ಇತರರಿಗೂ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಈಗ ವಿಡಿಯೋ ಮುಂದುವರ್ಸೋಣ. ನನಗೆ ಸುಮಾರು ಜನ ಹೇಳಿದ್ದಾರೆ, ರಾತ್ರಿ ನಿದ್ರೆನೇ ಬರೋದಿಲ್ಲ, ಅಕಸ್ಮಾತ್ ಒಂದ್ ವೇಳೆ ಮಲ್ಕೊಂಡ ತಕ್ಷಣ ನಿದ್ರೆ ಬಂದ್ಬಿಡುತ್ತೆ, ಒಂದ್ ಅರ್ಧ ಗಂಟೆನೋ ಒಂದ್ ಗಂಟೆನೋ, ಎಲ್ಲೋ ಹೆಚ್ಚಿನವರು ಒಂದ್ 2 ಗಂಟೆ ಆಗ್ತಿದ್ದಂಗೆ ಒಂದ್ 12:30 1 ಗಂಟೆಗೆ ಎಚ್ಚರ ಆಗ್ಬಿಡುತ್ತೆ ಸರ್. ಆಮೇಲೆ ಏನ್ ಮಾಡಿದ್ರು ನಿದ್ರೆ ಬರಲ್ಲ ಸರ್, ಆ ಕಡೆ ಹೊರಡ್ತೀನಿ ಈ ಕಡೆ ಹೊರಡ್ತೀನಿ, ಏನೋ ಮಾಡ್ತೀನಿ, ಏನಾದ್ರೂ ನಿದ್ರೆನೇ ಬರೋದಿಲ್ಲ. ಕೆಲವು ಸಲ ಎದ್ದು ರೂಮಲ್ಲೇ ಓಡಾಡ್ತಿರ್ತೀನಿ ಸರ್. ಕೊನೆಗೆ ಬೆಳಗಿನ ಜಾವ 5:30 6 ಗಂಟೆಗೆ ನಿದ್ರೆ ಬರುತ್ತೆ ಸರ್, ಎಚ್ಚರ ಆಗೋದು ಲೇಟ್ ಆಗುತ್ತೆ. ಈ ತರನು ಹೇಳೋರಿದ್ದಾರೆ. ಕೆಲವರು ರಾತ್ರಿ ಎಲ್ಲಾ ನಿದ್ರೆ ಬರ್ಲಿಲ್ಲ ಸರ್ ಮಲ್ಕೊಂಡಾಗಿಂದ ಬೆಳಗಿನ ಜಾವ ಬಂತು ಅಂತವ್ರು ಇದ್ದಾರೆ. ಮತ್ತೆ ಕೆಲವರು ಆರಂಭದಲ್ಲಿ ಒಂದೆರಡು ಗಂಟೆ ನಿದ್ರೆ ಮಾಡಿ ಮತ್ತೆ ನಿದ್ರೆನೇ ಬರೋದಿಲ್ಲ, ಸುಮ್ಮನೆ ಹೊರಳಾಡಿ ಹೊರಳಾಡಿ ಬೆಳಗಾಗ್ತಿದ್ದಂಗೆ ಎದ್ದು ಬಿಡ್ತೀನಿ ಸಾರ್ ಅಂತ ಹೇಳೋರು ಇದ್ದಾರೆ. ಇದನ್ನೆಲ್ಲ ನಾವು ನೋಡಿದೀವಿ, ಕೇಳಿದೀವಿ ಕೂಡ. ಈ ನಿದ್ರೆ ಬರದೇ ಇರೋದಕ್ಕೆ ಕಾರಣಗಳೇನು ಅಂತ ಒಂದು ಸಲ ಯೋಚನೆ ಮಾಡೋಣ, ಮಾತಾಡೋಣ, ಚರ್ಚೆ ಮಾಡೋಣ. ನೋಡಿ, ಹುಟ್ಟಿದಾಗ ಮಕ್ಕಳು ಒಂಥರ 24 ಗಂಟೆ ನಿದ್ರೆ ಮಾಡ್ದಂಗೆ ಮಾಡ್ತಾ ಇರ್ತಾರೆ ಅಲ್ವೇ? ಅದು ಸ್ವಾಭಾವಿಕ. ಸತ್ಯ ಹೇಳ್ಬೇಕಂದ್ರೆ ಒಂದು ದಿನದಲ್ಲಿ 23 ಗಂಟೆ ಹುಟ್ಟಿದ ತಕ್ಷಣ ನಿದ್ರೆ ಮಾಡುವ ಮಕ್ಕಳಿದ್ದಾರೆ. ಎಲ್ಲೋ ಕೆಲವು ಮಕ್ಕಳು ಒಂದ್ 2 ಗಂಟೆ 3 ಗಂಟೆ ಎಚ್ಚರವಾಗಿದ್ದು ಮಿಕ್ಕಿದ ಸಮಯದಲ್ಲಿ ನಿದ್ರೆ ಮಾಡ್ತಾರೆ.
ಮತ್ತೆ ಒಂದು ವಿಷಯ ಏನಂತಂದ್ರೆ, ಬೆಳೀತಾ ಬೆಳೀತಾ ಮಕ್ಕಳು ಅವರ ನಿದ್ರೆಯ ಸಮಯ ಕಡಿಮೆ ಮಾಡ್ಕೊಳ್ತಾ ಬರ್ತಾರೆ. ಹಾಗೆ ಒಂದು ಬಾಲ್ಯಾವಸ್ಥೆ ಅಂದ್ರೆ ಒಂದು ಆಟ ಆಡೋಕೆ ಶುರು ಮಾಡುವಾಗ ಹೆಚ್ಚಂದ್ರೆ ದಿನಕ್ಕೆ ಒಂದು 12 ಗಂಟೆ ನಿದ್ರೆ ಮಾಡ್ತಾರೆ. ಇನ್ನೂ ಸ್ವಲ್ಪ ದೊಡ್ಡವರಾಗಿ ಶಾಲೆಗಳಿಗೆ ಹೋಗಿ ಅಥವಾ ದೊಡ್ಡ ಹೈಸ್ಕೂಲ್ ಮಟ್ಟಕ್ಕೆ ಬರುವಾಗ ಹೆಚ್ಚಂದ್ರೆ ದಿನಕ್ಕೆ ಒಂದು 8ರಿಂದ 10 ಗಂಟೆ ನಿದ್ರೆ ಮಾಡ್ತಾರೆ. ಕೆಲ್ಸಕ್ಕೆ ಹೋಗೋಕ್ ಶುರು ಮಾಡಿದ್ಮೇಲಂತೂ 6ರಿಂದ 8 ಗಂಟೆ ನಿದ್ರೆ ಮಾಡಿದ್ರೆ ಸಾಕು ಅಂತ ಎಲ್ಲರೂ ಹೇಳ್ತಾರೆ. ಇದು ನಿಮಗೆ ಸಾಧಾರಣವಾಗಿ ನಿಮ್ಮ ಮಕ್ಕಳನ್ನ ಅಥವಾ ನಿಮ್ಮ ಮನೆಯಲ್ಲಿ ಬೇರೆಯವರನ್ನ ನೋಡಿದಾಗ ನಿಮಗೆ ನಿಜವಾಗಿಯೂ ಗೊತ್ತಾಗಿರುತ್ತೆ. ಈ ವಯಸ್ಸಾದ ನಂತರ ನಿದ್ರೆ ಕಡಿಮೆ ಆಗೋಕೆ ಕಾರಣಗಳೇನು ಅಂತ ಯೋಚನೆ ಮಾಡಿದಾಗ ನೋಡಿ, ಮಕ್ಕಳಾಗಿರುವಾಗ ಯಾವುದೇ ಮಗುವನ್ನು ನೋಡಿ, ಯಾವತ್ತು ಸುಮ್ಮನೆ 5 ನಿಮಿಷ ಕೂಡ ಏನೋ ವಿಚಲಿತನಾಗದೆ, ಅಂದ್ರೆ ನಿಷ್ಕ್ರಿಯನಾಗಿ ಇರೋದೇ ಇಲ್ಲ, ಸುಮ್ಮನೆ ಕೂತಿರೋದೇ ಇಲ್ಲ. ಇಲ್ಲ ತಲೆ ಆಡಿಸ್ತಾ ಇರ್ತಾರೆ, ಇಲ್ಲ ಕೈ ಆಡಿಸ್ತಾ ಇರ್ತಾರೆ, ಇಲ್ಲ ಕಾಲು ಆಡಿಸ್ತಾ ಇರ್ತಾರೆ, ಇಲ್ಲ ಎದ್ದು ಕುಣಿತಾ ಇರ್ತಾರೆ, ಇಲ್ಲ ಆ ಕಡೆ ಈ ಕಡೆಯಿಂದ ಹೋಗ್ತಾ ಇರ್ತಾರೆ, ಇಲ್ಲ ಮಾತಾಡ್ತಾ ಇರ್ತಾರೆ. ಏನಾದ್ರೂ ಒಂದು ಚಟುವಟಿಕೆಗಳಲ್ಲಿ ಅವರನ್ನ ತೊಡಗಿಸಿಕೊಂಡಿರ್ತಾರೆ. ನೋಡಿದಿರಲ್ವಾ? ಹಾಗೆ ಅವರು ದೊಡ್ಡವರಾಗ್ತಾ ಆಗ್ತಾ, ಅಂದ್ರೆ ಶಾಲೆಗೆ ಹೋಗಕ್ ಶುರು ಮಾಡಿದ್ಮೇಲೆ ಶಾಲೆಯಲ್ಲಿ ದಿನಕ್ಕೆ 4-5 ಗಂಟೆ ಶಾಲೆಯಲ್ಲಿ ಕೂತಿರ್ತಾರೆ. ಆ ಕೂತಿರೋ ಸಮಯದಲ್ಲಿ ಅವರ ಆಕ್ಟಿವಿಟಿ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೂ ಕೈ ಕಾಲಾಡಿಸೋದು, ಓಡಾಡೋದು, ಶಾಲೆಯಲ್ಲಿ ಪೀರಿಯಡ್ ಮುಗಿದ ತಕ್ಷಣ ಏಳೋದು, ಆಚೆ ಈಚೆ ಹೋಗೋದು, ಇದ್ ಮಾಡ್ತಿರ್ತಾರೆ. ಮತ್ತೆ PT period ಅಥವಾ ಆಟದ ಪೀರಿಯಡ್ ಎಲ್ಲ ಆಟ ಆಡ್ತಾರೆ. ಮನೆಗೆ ಬಂದು ಸಾಯಂಕಾಲ ಸ್ನೇಹಿತರ ಜೊತೆ ಆಟ ಆಡ್ತಾರೆ. ಬೆಳಗ್ಗೆ ಕೂಡ ಅವರು ಶಾಲೆಯ ಅವಧಿ ಬಿಟ್ಟು ಬೇರೆ ಸಮಯದಲ್ಲಿ ಸುಮ್ಮನೆ ಇರೋದು. ಹಾಗೆ ದೊಡ್ಡವರಾಗ್ತಾ ಆಗ್ತಾ ಕೆಲ್ಸಕ್ಕೆ ಹೋಗುವಾಗ ಕೂಡ, ನಾವು ಕೆಲ್ಸಕ್ಕೆ ಹೋಗುವ ಸಂದರ್ಭದಲ್ಲಿ ಬೆಳಗ್ಗೆ ಎದ್ದು ರೆಡಿ ಆಗೋದು, ಮಕ್ಕಳನ್ನ ರೆಡಿ ಮಾಡೋದು, ಅವ್ರನ್ನ ಶಾಲೆಗೆ ಕಳ್ಸೋದು, ಈ ಚಟುವಟಿಕೆಗಳಲ್ಲಿ ತೊಡಗಿರ್ತೀವಿ. ಮತ್ತೆ ಕಾರ್ಯಾಲಯಕ್ಕೆ ಹೋಗ್ತೀವಿ, ಆಫೀಸ್ಗೆ ಹೋಗ್ತೀವಿ, ಆಫೀಸ್ನಲ್ಲಿ ಕೆಲಸ ಮಾಡ್ತೀವಿ, ಅಲ್ಲಿ ಓಡಾಡೋದಿರುತ್ತೋ, ಫ್ಯಾಕ್ಟ್ರಿ ಅಂದ್ರೆ ಫ್ಯಾಕ್ಟ್ರಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡೋದು, ಓಡಾಡೋದೆಲ್ಲ ಇರುತ್ತೆ. ಮತ್ತೆ ವಾಪಸ್ ಬಂದು ಸಂಜೆ ವಾಕಿಂಗ್ ಹೋಗೋದಿರ್ಬೋದು, ಮನೆ ಕೆಲಸಗಳಿರ್ಬೋದು, ಈ ತರ ಏನೇನೋ ಕೆಲಸಗಳು ಮಾಡ್ಕೊಂಡು ಕ್ರಿಯಾಶೀಲರಾಗಿ. ಸೇವಾ ನಿವೃತ್ತರಾದ ತಕ್ಷಣ, ಅಂದ್ರೆ ವಯಸ್ಸಾದ ತಕ್ಷಣ ಈ ಚಟುವಟಿಕೆಗಳು ಕೂಡ ಕಡಿಮೆ ಆಗ್ತವೆ. ಇದರಲ್ಲಿ ನಾವು ತೊಡಗಿಸಿಕೊಳ್ಳಬೇಕಾಗತ್ತೆ ಇನ್ಯಾವುದಾದ್ರೂ ಚಟುವಟಿಕೆಗಳಲ್ಲಿ. ಈ ಚಟುವಟಿಕೆಗಳು ಕಡಿಮೆ ಆದಾಗ ನಾವೇನ್ ಮಾಡ್ತೀವಿ, ಮನೆಯಲ್ಲಿ ಆರಾಮಾಗಿದ್ದೀವಲ್ಲ ಅಂತ ಬೆಳಗ್ಗೆ ಸುಮ್ಮನೆ ಕೂತ್ಕೊಂಡು ನ್ಯೂಸ್ ಪೇಪರ್ ಓದ್ತೀವಿ, ಕಾಫಿ ಕುಡಿತೀವಿ, ತಿಂಡಿ ತಿಂತೀವಿ, ಪುನಃ ಹಾಗೆ ತೂಕಡಿಸ್ತೀವಿ, ಅಥವಾ ಕೂತ್ಕೊಂಡು ಟಿವಿ ನೋಡ್ತೀವಿ, ಅಥವಾ ಇಲ್ಲಂದ್ರೆ ಯಾವ್ದಾದ್ರು ಮದುವೆಗಳು ಅಟೆಂಡ್ ಮಾಡ್ತೀವಿ, ಈ ತರ ಏನೋ ಒಂದು ಮಾಡ್ತಾ ಇರ್ತೀವಿ. ಆದ್ರೆ ದೈಹಿಕ ಚಟುವಟಿಕೆಗಳು ನಿಜವಾಗೂ ಕಡಿಮೆ ಆಗಿರುತ್ತೆ. ಸೊ ಈ ದೈಹಿಕ ಚಟುವಟಿಕೆಗಳು ಕಡಿಮೆ ಆಗುದ್ರಿಂದ ನಿದ್ರೆ ಮತ್ತಷ್ಟು ಕಡಿಮೆ ಆಗುತ್ತೆ. ವಯಸ್ಸಿಗನುಗುಣವಾಗಿ ಸ್ವಾಭಾವಿಕವಾಗಿ ನಿದ್ರೆ ಕಡಿಮೆ ಆಗುವುದರ ಜೊತೆಗೆ ದೈಹಿಕ ಶ್ರಮವೂ ಇಲ್ಲದಿದ್ದರೆ ನಮ್ಮ ನಿದ್ರೆಯ ಅಂಶ ತುಂಬಾ ಕಡಿಮೆ ಆಗುತ್ತೆ. ಎರಡನೇ ವಿಷಯ ಏನು ಅಂತಂದ್ರೆ ಈ ಚಿಂತೆ. ಈ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಆಗ್ತಾ, ಅಥವಾ ನಾನು ಹಿರಿಯ, ನನ್ನ ಮಾತು ಇನ್ನೊಬ್ರು ಕೇಳೋದಿಲ್ಲ ಅನ್ನೋ ಭಾವನೆಗಳು ಬರ್ತಾ ಬರ್ತಾ, ಅಥವಾ ಚಿಂತೆ ಮಾಡಕ್ ಮನುಷ್ಯನಿಗೆ ವಿಷಯ ಬೇಕೇನ್ರಿ? ಏನೂ ಇಲ್ಲ ಅಂತಂದ್ರೆ ಸುಮ್ನೆ ಕೂತ್ಕೊಂಡು ಅಯ್ಯೋ ಇದ್ ಯಾಕಪ್ಪ ಈ ರೀತಿ ಗಾಳಿ ಬೀಸ್ತಿದೆ ಅನ್ನೋ ಚಿಂತೆ ಮಾಡೋರು ಇರ್ತಾರೆ. ಒಂದಿನ ಮಳೆ ಜಿಡಿ ಜಿಡಿ ಅಂತಂದ್ರೆ ಅಯ್ಯೋ ಇದೊಂದ್ ಮಳೆ ಯಾಕಪ್ಪ ಪ್ರಾರಬ್ಧ ಅಂತ ಚಿಂತೆ ಮಾಡೋರು ಇದ್ದಾರೆ. ಈ ಚಿಂತೆ ಮಾಡಕ್ಕೆ ಕಾರಣ ಬೇಡ, ವಿಷಯ ಬೇಡ, ಯಾವ ವಿಷಯದನ್ನು ಚಿಂತೆಯನ್ನಾಗಿ ತಗೊಳ್ಳುವ ಮನುಷ್ಯರಿದ್ದಾರೆ. ಹಾಗಾಗಿ ಚಿಂತೆ ತಾನಾಗೆ ಸ್ವಾಭಾವಿಕವಾಗಿ ಮನುಷ್ಯ ಹೊಂದ್ಕೊಂಡ್ಬಿಟ್ಟಿದ್ದಾನೆ ಅಂತ ಅನ್ಸುತ್ತೆ. ಈ ಚಿಂತೆಯನ್ನ ದೂರ ಮಾಡ್ಕೊಳ್ಳಿ. ಅದಕ್ಕೆ ಬದುಕೋದು ಹೇಗೆ? ಚಿಂತೆ ಇಲ್ಲದ ಬದುಕು ಹೇಗ್ ಮಾಡೋದು? ಕನ್ನಡದಲ್ಲಿ ಗಾದೆ ಇದೆಯಲ್ಲ, ಅತ್ತೆಗೆ ಅರಿವೆ ಚಿಂತೆ, ಮಗಳಿಗೆ ಮದುವೆ ಚಿಂತೆ ಅಂತ. ಹಾಗೆ ಎತ್ತು ಏರ್ಗೆಳೀತು, ಕೋಣ ನೀರ್ಗೆಳೀತು ಅಂತ ಹೇಳಿದ್ರೆ, ಎತ್ತು ಏರ್ಗೆಳೆಯಕ್ಕೆ ಎತ್ತಿಗೆ ಏರಿನ ಚಿಂತೆ, ಕೋಣಕ್ಕೆ ನೀರಿನ ಚಿಂತೆ ಅಂತ. ಅಂದ್ರೆ ಎಲ್ಲದಕ್ಕೂ ಒಂದೊಂದು ಚಿಂತೆ ಇರುತ್ತೆ ಅಂತ. ಒಂದು ವಯಸ್ಸಾದವರು ಮನೆಯಲ್ಲಿ ಒಬ್ಬೊಬ್ಬರ ಆಲೋಚನೆಗಳು ಒಂದೊಂದು ಬೇರೆ ಬೇರೆ ಇರುತ್ತೆ, ಅವರವ್ರದ್ದೇ ಚಿಂತೆಗಳು ಇರ್ತವೆ. ಈ ಚಿಂತೆಗಳನ್ನ ನಾವು ದೂರ ಮಾಡ್ಕೊಳ್ಬೇಕು. ಈ ಚಿಂತೆಗಳನ್ನ ಹೇಗೆ ದೂರ ಮಾಡ್ಕೊಳ್ಳೋದು? ನಾವು ಚಿಂತೆ ಮಾಡಿದ್ರೆ ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಗೊತ್ತಾದ್ಮೇಲೆ ಚಿಂತೆ ಮಾಡಿ ಪ್ರಯೋಜನ ಏನು? ಕೆಲವ್ರು ಹೇಳ್ತಾರೆ, ಅಯ್ಯೋ ನಾನ್ ಚಿಂತೆ ಮಾಡೋದಲ್ಲ ಸರ್, ಅದು ನಾನೆಲ್ ಮಾಡ್ತೀನಿ, ಅದು ಬರ್ತಾ ಇರುತ್ತೆ ಅಂತ. ಅದು ಬರೋದಲ್ಲ, ಅದನ್ನ ನಾವು ಚಿಂತೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಆ ಅಭ್ಯಾಸವನ್ನ ನಾವು ದೂರ ಮಾಡ್ಕೊಳ್ಬೇಕು ಅಷ್ಟೇ. ಚಿಂತೆಯನ್ನ ದೂರ ಮಾಡ್ಕೊಳ್ಬೇಕು. ಮತ್ತೆ ಕೆಲವ್ರಿಗಂತೂ ಅಯ್ಯೋ ನಂಗೆ ನಿದ್ರೆ ಬರೋದೇ ಇಲ್ಲ ಅನ್ನೋದೇ ಒಂದ್ ದೊಡ್ಡ ಚಿಂತೆ ಆಗ್ಬಿಟ್ಟಿರುತ್ತೆ. ಅದು ಗೊತ್ತಾ ನಿಮ್ಗೆ? ಈ ವಿಷಯವೂ ಇದೆ. ನನಗೆ ನಿದ್ರೆ ಬರೋದೇ ಇಲ್ಲ ಅನ್ನೋ ಚಿಂತೆಯಲ್ಲೇ ಮತ್ತಷ್ಟು ನಿದ್ರೆ ಬರೋದಿಲ್ಲ. ಇದನ್ನೆಲ್ಲ ದೂರ ಮಾಡ್ಕೊಳ್ಬೇಕು. ಮತ್ತೆ ಕೆಲವೊಂದು ಹವ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು. ಹವ್ಯಾಸಗಳು ಅಂತಂದ್ರೆ ನಾನು ದುರಭ್ಯಾಸಗಳ ಬಗ್ಗೆ ಹೇಳ್ತಿಲ್ಲ, ಒಳ್ಳೆ ಒಳ್ಳೆ ಹವ್ಯಾಸಗಳನ್ನು ಬೆಳೆಸ್ಕೊಳ್ಬೇಕು. ಅದರಿಂದ ನಾವು ಚಟುವಟಿಕೆಗಳಿಂದ ಇರ್ಲಿಕ್ಕೆ ಸಾಧ್ಯ. ಈ ಹವ್ಯಾಸಗಳ ಬಗ್ಗೆ, ಯಾವ್ಯಾವ ಹವ್ಯಾಸಗಳನ್ನ ಬೆಳೆಸ್ಕೊಳ್ಬಹುದು ಅನ್ನೋ ಚಟುವಟಿಕೆಗಳ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಅಥವಾ ಮುಂದೆ ಯಾವ್ದಾದ್ರು ಸಮಯದಲ್ಲಿ ಖಂಡಿತವಾಗಿಯೂ ಅಥವಾ ನನ್ನ ಕೊನೆ ವಿಡಿಯೋದಲ್ಲಿ ಖಂಡಿತವಾಗಿಯೂ ನಾನು ಅವುಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಈಗ ವಿಷಯಗಳು ಬೇರೆ ಇರೋದ್ರಿಂದ ಒಂದೊಂದು ವಿಷಯದಲ್ಲಿ ಒಂದೊಂದು ದಿನ ವಿಡಿಯೋ ಮಾಡ್ತಾ ಇದ್ದೇನೆ. ಮುಂದೆ ಒಂದು ದಿನ ಅಂದ್ರೆ ನನ್ನ ಈ ಮಾಲಿಕೆಯ ಹಿರಿಯರ ನಾಗರಿಕರ ಸಮಸ್ಯೆಗಳು ಮತ್ತು ಪರಿಹಾರಗಳು ಮಾಲಿಕೆಯ ಕೊನೆ ವಿಡಿಯೋದಲ್ಲಿ ನಾನು ನಮ್ಮ ಸಮಯವನ್ನ ಹೇಗೆ ನಿಗದಿಪಡಿಸ್ಕೊಳ್ಬೇಕು, ನಮ್ಮ ಚಲನವಲನಗಳನ್ನ ಹೇಗೆ ವೃದ್ಧಿಸ್ಕೊಳ್ಬೇಕು ಅನ್ನೋ ವಿಷಯವನ್ನ.
ಸರಿ, ಈಗ ನಮ್ಮ ನಿದ್ರೆಯನ್ನ ಹೇಗೆ ಹೆಚ್ಚಿಸ್ಕೊಳ್ಬಹುದು ಅನ್ನೋ ವಿಷಯವನ್ನ ಒಂದು 2-3 ಪಾಯಿಂಟ್ ನಲ್ಲಿ ಮತ್ತೊಮ್ಮೆ ಹೇಳ್ತೀನಿ. ನೋಡಿ, ಮಲಗುವಾಗ ಒಂದು ನಿರ್ದಿಷ್ಟ ಸಮಯಕ್ಕೆ ಮಲಗಬೇಕು. ಅಂದ್ರೆ ಪ್ರತಿದಿನ ಒಂದಿನ 10 ಗಂಟೆಗೆ ಮಲಗೋದು, ಒಂದಿನ 9:30ಗೆ ಮಲ್ಕೊಂಬಿಡೋದು, ಒಂದಿನ 12:30 ತನಕ ಇರೋದು, ಒಂದಿನ ಈ ತರ ದಿನ ಇಡೀ ದಿನ ಒಂದೊಂದು ಸಮಯವನ್ನು ಮೇಂಟೈನ್ ಮಾಡೋದ್ರಿಂದ ಈ ಬಾಡಿ ಕೂಡ ಕನ್ಫ್ಯೂಸ್ ಆಗ್ಬಿಡುತ್ತೆ, ಯಾವಾಗ ನಿದ್ರೆ ಬರ್ಬೇಕು ಯಾವಾಗ ನಿದ್ರೆ ಬರಬಾರ್ದು. ನಿಮ್ಗೆ ಅನುಭವ ಆಗಿರ್ಬೇಕು, ಕೆಲವೊಂದಿನ ಲೇಟ್ ಆಗಿ ಮಲಗಿದಾಗ ನಿದ್ರೆ ಬರದೇ ಇರ್ಬೋದು, ಕೆಲವು ದಿನ ಬೇಗ ಮಲಗಿದಾಗ ಬೇಗ ನಿದ್ರೆ ಬಂದ್ಬಿಟ್ಟಿರ್ಬೋದು, ಆಮೇಲೆ ಎಚ್ಚರ ಆಗ್ಬಿಟ್ಟಿರ್ಬೋದು. ಇದಕ್ಕೆಲ್ಲ ಕಾರಣ ನಮ್ಮ ಡೈಲಿ ಸ್ಲೀಪಿಂಗ್ ಪ್ಯಾಟರ್ನ್ ಒಂದೇ ಇದ್ದಾಗ ಈ ಪ್ರಾಬ್ಲಮ್ ಇರಲ್ಲ. ಸೊ ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ನಮ್ಮ ಅನಿಯಮಿತತೆ ಅಂದ್ರೆ ನಿಯಮಿತವಾದ ಸಮಯವನ್ನ ನಾವು ಇಟ್ಕೊಂಡಿದ್ದೇವೆ. ಸೊ ಮೊದಲನೇದಾಗಿ ನಿಯಮಿತ ಸಮಯವನ್ನ ಪಾಲನೆ ಮಾಡೋದು. ಎರಡನೇದು, ದಿನವಿಡೀ ಏನಾದ್ರೂ ಮಾಡ್ತಾ ಇರೋದು, ಕೂತು ಕಾಲು ಕೈ ಆಡ್ಸೋದು, ಓಡಾಡೋದು, ಮನೆಯಲ್ಲಿ ಒಂದ್ ಹತ್ತು ಹೆಜ್ಜೆ ಈ ಕಡೆ ಆ ಕಡೆ ಓಡೋದು. ಕೆಲವ್ರ ಮನೆಯಲ್ಲಿ ನೀವು ನೋಡಿರ್ಬೋದು, ಕುಡಿಯುವ ನೀರನ್ನು ಕೂಡ ಹೋಗಿ ಎದ್ದು ತಗೊಂಡು ಕುಡಿಯೋದಿಲ್ಲ, ಯಾರಾದ್ರೂ ತಂದ್ಕೊಡೋದು, ಈ ಅವಸ್ಥೆ. ಸೊ ಅದನ್ನು ಬಿಟ್ಟು ಸ್ವಲ್ಪ ಒಂದ್ 10 ಹೆಜ್ಜೆ ಹೋಗಿ ನೀವೇ ನೀರು ಕುಡಿದು ಬರೋದು, ಅಥವಾ ಮನೆಯಿಂದ ಹೊರಗಡೆ ಹೋಗಿ ಒಂದ್ ಸ್ವಲ್ಪ ಹೊರಗೆ ಗೇಟ್ ಹತ್ರ ನಿಂತು ಬರೋದು, ಈ ತರ ಯಾವ್ದಾದ್ರು ಚಟುವಟಿಕೆಗಳನ್ನ ಅರ್ಧ ಗಂಟೆಗೆ ಕಾಲು ಗಂಟೆಗೊಮ್ಮೆ ಮಾಡ್ತಾ ಇರ್ಬೇಕು. ಮೂರನೇದು, ನಾನೇ ಹೇಳಿದಾಗೆ ಚಿಂತೆಯನ್ನ ದೂರ ಮಾಡ್ಕೊಳ್ಳೋದು. ಚಿಂತೆಯನ್ನ ದೂರ ಮಾಡ್ಕೊಳ್ಳೋದು ಹೇಗೆ ಸರ್? ಚಿಂತೆ ಮತ್ತೆ ಯಾವುದ್ರ ಬಗ್ಗೆ ಚಿಂತೆ ಮಾಡ್ತೀವಿ ಅದೆರಡು ಬೇರೆ ಬೇರೆ ವಿಷಯ. ಚಿಂತೆಯನ್ನ ದೂರ ಮಾಡ್ಕೊಳ್ಳಿ ಅಂದ್ರೆ, ಈಗ ಅಯ್ಯೋ ನನ್ ಮಗಂಗ್ ಮಕ್ಕಳಾಗಿಲ್ಲ ಸಾರ್ ಅನ್ನೋದೇ ಚಿಂತೆ ಅಂದ್ರೆ, ಆ ಚಿಂತೆ ದೂರ ಮಾಡ್ಕೊಳ್ಳಿ ಅಂದ್ರೆ ಮಗಂಗ್ ಮಕ್ಕಳಾಗೋ ತನಕ ಚಿಂತೆ ದೂರ ಆಗಲ್ಲ ಸಾರ್, ಅದನ್ನ ಹೆಂಗ್ ಮಾಡಕ್ಕಾಗುತ್ತೆ ಅನ್ನೋ ವಿಷಯವನ್ನ ಮಾತಾಡಿದವರು ಇದ್ದಾರೆ. ಚಿಂತೆಯನ್ನ ದೂರ ಮಾಡ್ಕೊಳ್ಳೋದು ಅಂದ್ರೆ ಚಿಂತೆಯ ಮಾಡುವ ವಿಷಯವನ್ನ ದೂರ ಮಾಡ್ಕೊಳ್ಳಿ ಅಂತಲ್ಲ, ಆ ವಿಷಯ ಇದ್ದೇ ಇರುತ್ತೆ. ಆ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನ ನಿಲ್ಲಿಸಿ, ಆಲೋಚನೆ ಮಾಡೋದು ನಿಲ್ಲಿಸಿ. ನಮ್ಮ ಕೈಯಲ್ಲಿ ಏನೂ ಇಲ್ಲ, ಏನಾಗ್ಬೇಕು ಅದು ಆಗುತ್ತೆ. ಅಂದ್ರೆ ಅನಾವಶ್ಯಕವಾಗಿ ಬೇಡದ ವಿಷಯಗಳನ್ನೇ ಹೆಚ್ಚು ತಲೆಯಲ್ಲಿ ಇಟ್ಕೊಂಡು ಚಿಂತೆ ಮಾಡ್ತಾ ಇರ್ತಾರೆ. ನಿದ್ರೆ ಬರ್ಲಿಲ್ವಲ್ಲ ಅನ್ನೋ ಚಿಂತೆಯನ್ನೇ ಇಟ್ಕೊಂಡು ಕೆಲವು ಚಿಂತೆ ಮಾಡ್ತಾರಲ್ಲ, ಈ ವಿಷಯನ ಬಿಡಿ. ಆ ನಿದ್ರೆ ಬರದೇ ಇರುವ ಸಮಯದಲ್ಲಿ ಏನ್ ಮಾಡ್ಬೋದು? ನಿದ್ರೆ ಬರ್ತಾ ಇಲ್ಲ, ಸುಮ್ನೆ ಹೊರಡಾಡಕ್ ಆಗ್ತಿಲ್ಲ, ಸರಿ ಹೊರಗಡೆ ಬಂದು ಹೊರಗಡೆ ಯಾರು ಇಲ್ಲ ಜಾಗದಲ್ಲಿ ಕೂತ್ಕೊಳ್ಳಿ, ಒಂದ್ ಲೈಟ್ ಹಾಕಿ, ಒಂದ್ ಪುಸ್ತಕ ಓದಿ, ಒಂದ್ ಏನೋ ಓದಿ, ಒಂದ್ ಬರೀರಿ, ಏನೋ ಮಾಡಿ.
ಈ ಒಂದು ವಿಚಾರಗಳನ್ನ ಅಭ್ಯಾಸ ಮಾಡ್ಕೊಳ್ಬೇಕಾಗತ್ತೆ. ನಾನು ಈ ಅಭ್ಯಾಸಗಳಿಗೆ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಸ್ನೇಹಿತರೆ, ನನ್ನ ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದಲ್ಲಿ ಖಂಡಿತವಾಗಿ ಮಾಡಿಕೊಳ್ಳಿ, ಮತ್ತೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ಇತರರಿಗೂ ಕೂಡ ಇದರಿಂದ ಉಪಯೋಗ ಆಗಲಿ ಅನ್ನೋದು ನನ್ನ ಆಶಯ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿದ್ರೆ ಬಾರದೇ ಇರೋದು, ವಯಸ್ಸಾದ ನಂತರ ನಿದ್ರೆ ಕಡಿಮೆ ಆಗುವುದು ಸರ್ವೇ ಸಾಮಾನ್ಯ. ಈ ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸ್ಕೊಳ್ಬೋದೇ ಹೊರತು ಕಾಲಾವಕಾಶಗಳನ್ನ ಹೆಚ್ಚಿಸ್ಕೊಳ್ತೀನಿ, ನಾನು ತುಂಬಾ ಹೊತ್ತು 10-12 ಗಂಟೆ ನಿದ್ರೆ ಮಾಡಬೇಕು ಅನ್ನೋದು ಸಾಧ್ಯವಿಲ್ಲ. ಎಲ್ಲೋ ಕೆಲವರು ಬರ್ಬೋದು. ಆ ತರ ನೀವು ನಿದ್ರೆ ಮಾಡಬೇಕು ಅಂತಂದ್ರೆ ದಿನವಿಡೀ ಶ್ರಮ ವಹಿಸಿದ್ರೆ ಕೊನೆಗೆ ಮಲಗಿದ್ರೆ ಒಂದ್ 8ರಿಂದ 8 ಗಂಟೆ, 6ರಿಂದ 8 ಗಂಟೆ ನಿದ್ರೆ ಬಂದ್ರೆ ನೀವು ನಿಜವಾಗೂ ಸುಖ ಪುರುಷರು. ಹಾಗಾಗಿ ನಿಮ್ಮ ನಿದ್ರೆ ಸುಖಕರವಾಗಿರ್ಲಿ, ನಿಮ್ಮ ನಿದ್ರೆಯ ಪ್ರಯತ್ನ ಯಶಸ್ಸಾಗ್ಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.